ಏಯ್, ಯಾಕೋ ಸೀದಾ ಮಾತಾಡಕ ಬರುದಿಲ್ಲನ? ಮಾಡ್ತೀವ್ರಿ ಅಂದ ಮಧ್ಯ ಒಂದು ಟಿಮ್ ಕೊಟ್ಟ ನಮಸ್ಕಾರ ಅನ್ನಕತ್ತಿಲ್ಲ, ಯಾಕ ಸರಿಯಾಗಿ ಹೊಳ್ಯಾಡಕತ್ತಿಲ್ಲ ನಿಂದ? ಪಪ್ಪಿದೆ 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 ಪಾರುಲ ಪಾರು, ಪಪ್ಪಿದೆ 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 ಪಾರುಲ, ಪ್ರೇಮವೇ ನೀಲ ಯಾ ಪ್ರೇಮವೇ ನೀಲ, ಪ್ರೇಮವೇ ನೀಲ ಯಾ ಪ್ರೇಮವೇ ನೀಲ. ಹೂ ಬೇಕೇನ್ರಿ ಹೂವ? ಮಲ್ಲಿಗೆ ಹೂವ, ಗುಲಾಬಿ ಹೂವ, ಸಂಪಿಗೆ ಹೂವ ಎಲ್ಲಾನು ಮನ್ನಿಯಿಂದ ತರಾಕತ್ತೀನಿ. ಆದ್ರ ತಗೊಳ್ಳೋರ ಯಾರು ಇಲ್ಲ. ಈ ಊರಾಗ ಹುಡುಗ್ಯಾರ್ರೆ ಅದಾರ ಇಲ್ಲೋ, ಇಲ್ಲ ಹೂ ಕೊಡೋ ಹುಡುಗರ್ರೆ ಅದಾರ ಇಲ್ಲೋ, ಯಾರಿಗ್ ಗೊತ್ತೀವ್ ನವ್ನು. ಈ ಊರಿಗೆ ಇವ್ ನವ್ನು ಯಾ ನನ್ನ ಮಗ ಊರಂತ ಕರ್ದಾನ್ರಿ ಅಂತೀನಿ.
ರಂಬಿ ಹಂಗ ನಿನ್ನ ರೂಪ ರೂಪ ನೋಡಿ ರಂಬಿ ಹಂಗ ನಿನ್ನ ರೂಪ ರೂಪ ನೋಡಿ ಒಡಬಡ ಗ್ಯಾಪ ಹಾಕಿದಿ ಮ್ಯಾಚಿನ ತಾಪ, ಒಡಬಡ ಗ್ಯಾಪ ಹಾಕಿದಿ ಮ್ಯಾಚಿನ ತಾಪ. ಎಷ್ಟ ಚಂದದೆ ಚೆಲುವಿನ ಚಿತ್ತರ ಹೆಣ್ಣ, ಭೂಮಿ ಬಿಚ್ಚದ ನೋಡಿ ನಿನ್ನ ಮಾರಿ ಬಣ್ಣ. ನಾ ಮಾಡಿದ ಪ್ರೀತಿ ಎಂದು ನೋಡಿಲ್ಲ ಜಾತಿ, ನಾ ಮಾಡಿದ ಪ್ರೀತಿ ಎಂದು ನೋಡಿಲ್ಲ ಜಾತಿ.
ಮಹಾರಾಷ್ಟ್ರ ಮಲ್ಲಿಗೆ ಹೂವ ನೀ ನನ್ನ ಗುಬ್ಬ್ಯಾಡ ಮಾವ, ಮಹಾರಾಷ್ಟ್ರ ಮಲ್ಲಿಗೆ ಹೂವ ನೀ ನನ್ನ ಗುಬ್ಬ್ಯಾಡ ಮಾವ, ಇಟ್ಟೇನೋ ನಿನ್ನ ಮ್ಯಾಲ ಜೀವ, ಇಟ್ಟೇನೋ ನಿನ್ನ ಮ್ಯಾಲ ಜೀವ, ಕೈ ಬಿಡುದಿಲ್ಲ ಬರಲಿ ಯಾವ. ಗುಬ್ಬ್ಯಾಡ ಸ್ವಾದರ ಮಾವ ಎಷ್ಟಂತ ವರ್ಣಿಸಲಿ ನಿನ್ನ, ಗುಬ್ಬ್ಯಾಡ ಸ್ವಾದರ ಮಾವ ಎಷ್ಟಂತ ವರ್ಣಿಸಲಿ ನಿನ್ನ.
ಎಲ್ಲ ಗೆಳತಿ ಹಡರ ಯಾರಿಗೆ ನೋಡ ಹುಡುಗ, ಎಲ್ಲ ಗೆಳತಿ ಹಡರ ಯಾರಿಗೆ ನೋಡ ಹುಡುಗ, ಬಗಲಾಗ ದೋಸನಿ ಹಿಡದ, ಬಗಲಾಗ ದೋಸನಿ ಹಿಡದ, ಗಂಡಗ ಹೊಳ್ಳಿ ನೋಡ. ಎಲ್ಲ ಗೆಳತಿ ಹಡರ ಯಾರಿಗೆ ನೋಡ ಹುಡುಗ.
ಮೊನ್ನೆ ತರ್ಲಕ್ಕ ಹೋಗಿದ್ದ ಸ್ಟಾರ, ಅಂಗಡ್ಯಾಗ ಕುಂತಿದ್ದ ಈ ಫಿಗರ, ಕಿಚನಾಗ ಇಲ್ಲ ಒಟ್ಟ ಚಿಲ್ಲರ, ಮಾಡಾಕ ಕೊಟ್ಟಾನ ಫೋನ್ ಪೇ ನಂಬರ. ಚಾಲು ಆತ ನೋಡ, ಏ ಚಾಲು ಆತ ನೋಡ ಮೆಸೇಜ ಕಾಲ, ನಮ್ಮನ್ನು ತಡೆಯೋರು ಯಾರ? ಚಾಲು ಆತ ನೋಡ ಮೆಸೇಜ ಕಾಲ, ನಮ್ಮನ್ನು ತಡೆಯೋರು ಯಾರ?
ಸುದ್ದಿಯ ಊರಾಗ ಬಣ್ಣ ಹಚ್ಚಿ ಬಂದಾಳ ನಮ್ಮೂರ ತನಕ, ಸುದ್ದಿಯ ಊರಾಗ ಬಣ್ಣ ಹಚ್ಚಿ ಬಂದಾಳ ತನಕ ಯಾರಿಗ ಬಿಟ್ಟಿಲ್ಲ ಇಲ್ಲಿಯ ತನಕ.
ಆ
ಹುಡುಗಿ ಬಂದೇನಿ ಹದಕ, ಜೊತೆಯ ಪದಕ. ಹುಡುಗಿ ಬಂದೇನಿ ಹದಕ, ಜೊತೆಯ ಪದಕ.
ಗುಬ್ಬ್ಯಾಡ ನನ್ನೂರ ನಂಬಲಿಲ್ಲ ಹುಡುಗೂರ, ಗುಬ್ಬ್ಯಾಡ ನನ್ನೂರ ನಂಬಲಿಲ್ಲ ಹುಡುಗೂರ, ನಾ ಬಾಳ ಹಜಗೊಂಡವ ಆದನಲ್ಲ ಬಲು ದೂರ, ನಾ ಬಾಳ ಹಜಗೊಂಡವ ಆದನಲ್ಲ ಬಲು ದೂರ.
ಬ್ಯಾಡಂತ ಬಿಟ್ಟಿನಿ ಸುಮ್ಮನ, ನಿನ್ನ ಮದುವೆಯ ಹಂದರದಾಗ ಬಂದು ಮಾಡಿದ ಅವಮಾನ. ಇಬ್ಬರು ಕುಡಿ ತಕ್ಕೊಂಡ ಫೋಟೋ ಹಂದಗ ತೋರಿದ ಹೋಗತಕ್ಕ ನಿನ್ನ ಬಡತನ. ಬ್ಯಾಡಂತ ನನ್ನ ಗೆಳೆಯ ಕೈ ಮುಗಿದು ಹೇಳಾನ, ನಟ್ಟೂರ ಚಕಲ ಹರಿದಂತ ಬಿಟ್ಟೇನ. ನಿನ್ನ ಗಂಡಕ್ಕಿಂತ ನಿನ್ನ ಮೈಯ ಮೊದಲು ಹೋದ್ರ ಮುಟ್ಟೇನ. ಗಂಟೆಲ್ಲ ಹಾವಿಗೆ ಹಾಲುಣಿಸಿ ನಿನ್ನ ಹೋಲಿಸದೇನ ಹೋಗ ಹುಡುಗಿ ನನ್ನ ಹೋಲಿಸಿ.
ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಏನಿಲ್ಲ ಏನಿಲ್ಲ ನಿನ್ನ ನನ್ನ ನಡುವೆ ಏನಿಲ್ಲ ಏನೇನಿಲ್ಲ. ಕರಿಮಣಿ ಮಾಲೀಕ ಕಾಶಿನಾಥ ಕಾಶಿನಾಥ ಕಾಶಿನಾಥ, ಕರಿಮಣಿ ಮಾಲೀಕ ಕಾಶಿನಾಥ. ಏ ಹೂ ಹೊಡಿಬೇಡ್ರಿ ಹೂ ಮರೆ.
ಎಣ್ಣೆ ಬೇಕೇನ್ರಿ? ಎಣ್ಣೆ ಒಳ್ಳೆ ಕುಸ್ಬಿ ಎಣ್ಣೆ, ಪ್ಯೂರ್ ಶೇಂಗಾ ಎಣ್ಣೆ ರೀ. ಕಾಶ್ಮೀರಕ್ಕೆ ಹೋಗಿ ಕೊಬ್ಬರಿ ಎಣ್ಣೆ ತಂದಿನ್ರಿ. ತೂ ನವನ ಏನಾಗೈತಿ ಅಂತೀನಿ. ಇವತ್ತು ಮುಂಜಾನೆ ಸೂರು ಹೊಂಡ್ರದಾಗ ಡೆಬ್ಬಿ ತುಂಬಿನಿ, ಅದನ್ನು ತೆಗೆದು ಕೊಡ್ಬೇಕಂದ್ರೆ ಒಂದರ ಗಿರಾಕ್ರಿ. ಹೆಂಗ ಡೆಬ್ಬಿ ತುಂಬಿನಲ್ಲ ಹಂಗ ಕೂತೈತಿ ಡೆಬ್ಬಿ ಒಳಗ. ಅಲ್ಲೆಲ್ಲೆಲ್ಲೆಲ್ಲೆ ಇಲ್ಲೇ ಒಂದ್ ಯಾವ್ದೋ ಗಿರಾಕಿ ನಿಂತೈತಲ್ರಿ. ಇವಳನ್ನ ಮಾತಾಡಿಸಿ ಮಾಡದ ರಾತ್ರಿ ಸ್ವಲ್ಪ ವ್ಯಾಪಾರ. ನಮಸ್ಕಾರ ರೀ ಬಾಯಿಯವ್ರ, ನಿಮಗ ಮಾಡ್ತೀವು ನಮಸ್ಕಾರ.
ಏಯ್ ಯಾಕೋ ಸೀದಾ ಮಾತಾಡಕ ಬರುದಿಲ್ಲನ? ಮಾಡ್ತೀವ್ರಿ ಅಂದ ಮಧ್ಯ ಒಂದು ಟಿಮ್ ಕೊಟ್ಟ ನಮಸ್ಕಾರ ಅನ್ನಕತ್ತಿಲ್ಲ, ಯಾಕ ಸರಿಯಾಗಿ ಹೊಳ್ಯಾಡಕತ್ತಿಲ್ಲ ನಿಂದ ನಾಲಿಗೆ?
ಬಾಯಿಯವ್ರ, ನಮ್ಮದೆಲ್ಲ ಸರಿಯಾಗಿ ಹೊಳ್ಳಾಡ್ತೈತ್ರಿ.
ಹೇಳ್ರಿ.
ಏನ್ ಮಾಡ್ಬೇಕ್ರಿ, ಆ ದೇವ್ರ ಅದನಲ್ಲ, ಇಂಥ ದೊಡ್ಡ ಬಾಯಿಗೆ ಸಣ್ಣ ನಾಲ್ಗಿ ಕೊಟ್ಟು ಸ್ವಲ್ಪ ಅದಕ್ಕೆ ತ್ರಾಸ ಆತ್ರಿ ಬಾಯಿಯವ್ರ, ಅಡ್ಜಸ್ಟ್ ಮಾಡ್ಕೋರಿ.
ಹಾ ಹ್ಮ್ ಏನ್ ಇಟ್ಟು ಉದ್ದು ಕೊಡ್ಬೇಕಾಗಿತ್ತೇನ?
ಅಂದಂಗ ನೀವು ಏನ ಕನ್ಯಾ ಕಂಡಂಗ ಕಾಣ್ತೀರಿ ಅಲ್ರಿ ಬಾಯಿಯವ್ರ?
ಹ್ಮ್ ಓಯ್, ಹೆಂಗೈತಿ ಮೈಯಾಗ? ಹೌದು, ನಾ ಕನ್ಯಾ ಅನ್ನೋದು ನಿನಗ್ ಹೆಂಗ್ ಗೊತ್ತ?
ಇಟ್ಟ್ಯಾಕ ಸಿಟ್ಟಿಗೆ ಬರ್ತೀರಿ ಬಾಯಿಯವ್ರ? ಖಾಲಿ ಇವರು ನಿಮ್ಮ ಕೊರಳು ನೋಡಿದ್ರಿ ಅದಕ್ಕಂದು ಕನ್ಯಾ ಅಂತ ಕೇಳಿದ. ಅಂದಂಗ ನಿಮಗ ಹುಡುಗಿ ಅಲ್ಲಾರ್ದೆ ಹುಡುಗ ಅನ್ನಕ್ ಬರ್ತೈತೇನ್ರಿ?
ಅಡ್ಡಿ ಇಲ್ಲ ದೋಸ್ತ, ನೀನು ಕಿಟ್ ಉದ್ದ ವೈರ್ ಸಿಕ್ರ ಫಿಟ್ಟಿಂಗ್ ಮಾಡಿ ತೆಳಗ ಫ್ಯೂಸ್ ಹಾಕಿ ತೆಳಗಿನ ಮರಂಗ್ ಕರೆಂಟ್ ಕೊಡುವಂಗ ಕಾಣ್ತಿ.
ಅಷ್ಟ ಯಾಕ ಹುಡುಗಿ, ನೀ ಹ್ಞೂ ಅಂದ್ರ ಈ ನಿನ್ನ ನೆಟ್ಟನ ಫಳಿಗೆ ನನ್ನ ಮಳಿ ಜಡದ ಇದ್ದ ನಿನ್ನ ಅಡ್ಡು ಪೀಜಿನ ಕಪ್ಪಿಗೆ ನನ್ನ ಕರೆಂಟ್ ವಯರ್ ತುರುಕಿ ಕತ್ತಲಾದ ನಿನ್ನ ಮನೆಗೆ ಬೆಳಕು ಮಾಡಿ ಬಿಡ್ತೀನಿ ಆ ಹುಡುಗಿ, ಏನಂತಿ?
ಹ್ಮ್ ಹ್ಮ್ ಕಪ್ಪಿಗೆ ತುರುಕಿ ಏಯ್ ಯಪ್ಪ, ಅವ ಜಡಿತಾನ, ನೀವು ಅಲ್ಲ. ಸುಮ್ ಕುಂದ್ರ, ಇರೋದ ಇಟ್ಟ ಅದಿ, ಸುಮ್ ಕುಂದ್ರು. ಅಯ್ಯಯ್ಯಯ್ಯಯ್ಯೋ, ಮನ ನಂಬಿದ್ರು ಏನೇನ ಅಂತಾರಲ್ಲ, ಜನ ನಂಬಾರ್ದಂತ ಹಿರಿಯರು ಹೇಳಿದ ಮಾತು ಖರೆ ಐತಿ. ಮೊದಲ ನಮಸ್ಕಾರ, ಆಮೇಲೆ ಹುಡುಗಿ. ಈಗ ನೋಡಿದ್ರೆ ಏನು ಸಣ್ಣಗೆ ಹುಡುಗಿ ಅಂತ ಸುರ್ರು ಮಾಡಿ ಅಲ್ಲ, ಯಾಕೆ ಏನ್ ಅನ್ನಾಕತೈತಿ?
ಅಲ್ರಿ, ನಿಮಗ್ ಹುಡುಗಿ ಅಲ್ಲಾರ್ದ ಏನು ಹುಡುಗ ಅನ್ನಕ್ ಬರ್ತೈತೇನ್ರಿ? ಇರ್ಲಿ ಬಿಡ್ರಿ ಬಾಯಿಯವ್ರ. ಅಂದಂಗ ನಿಮ್ಮ ಹೆಸರು ಏನು
ಹ್ಮ್ ನನ್ನ ಹೆಸರು ಬಾ ಹೇಳ್ತೀನಿ.
ಹೇಳೇ
ಓಯ್, ನಂದೇನ್ ಕೇಳ್ತಿ ಪರಿಚಯ? ಮೊದಲು ನಿಂದ ಹೇಳ, ಯಾವ ಊರವ ಅಂತೇಳಿ.
ನೋಡು ಹುಡುಗಿ, ನನ್ನ ಹೆಸರು ಕವಿ ಅಂತ, ಪಕ್ಕದ ಹಳ್ಳಿಯಿಂದ ಬಂದೀನಿ.
ಹ್ಮ್ ಹ್ಮ್
ಪಕ್ಕ ಪ್ಯೂರ್ ಎಣ್ಣೆ ವ್ಯಾಪಾರಿಸ್ತ.
ಹ್ಮ್
ತಗೋತೀಯನ ನನ್ನ ಎಣ್ಣೆ? ಮ್ಯಾಗಿ ನೋಣಿ ಸುತ್ತಿ ಈ ತೆಳಗಿ ನೋಣಿಗೆ ಬಂದೀನಿ. ಮಾಡೋನೇನ್ರಿ ಎಣ್ಣೆ ವ್ಯಾಪಾರ? ಅಂದಂಗ ನಿಮ್ಮ ಹೆಸರೇನು?
ಹಾ, ಹಂಗ ಗ್ಯಾಪ್ ಕೊಡ್ಬೇಡ ಸರ, ಇಲ್ಲಿ ಬಡೀರಿ ತಾನ ನೆನಪಾಕ ಒಂದೊಂದೊಂದೊಂದು.
ಒಂದ್ ಜರ ಗ್ಯಾಪ್ ಕೊಟ್ರ ಮಜಾರ ಹುಡುಗಿ.
ನನ್ನ ಹೆಸರು ಹಾ, ಗ್ಯಾಪ್ ಕೊಡ್ದಾಗ ಅವ್ರ ಮುಂದೆ ಎತ್ತತಾರ. ಹಾ, ಅಯ್ಯಯ್ಯೋ, ನನ್ನ ಹೆಸರು ಮಾಲಾ ಅಂತ, ನಾನು ಹೂವಿನ ವ್ಯಾಪಾರ ಮಾಡ್ತೀನ್ರಿ.
ಇಲ್ಲ ಇಲ್ಲ, ಗ್ಯಾ
ಅಂದಂಗ ಹೆಂಗ
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ.
ಟೂರಿನ ರಿಪೇರಿ ಮಾಡ್ತಾರ್ರಿ.
ಅಂದಂಗ ಹೆಂಗ ಕೊಡೋರು ನಿಮ್ದು ಎಣ್ಣಿ?
ನೋಡು ಹುಡುಗಿ, ಹೆಂಗಸರ ಮ್ಯಾಗ ನಮ್ಮ ಎಣ್ಣೆ ವ್ಯಾಪಾರ.
ಹ್ಮ್
ನೀ ತಗೋತಿ ಅಂದ್ರ ಸ್ವಲ್ಪ ಹೆಚ್ಚು ಕಡಿಮೆ ನೋಡಿ ಕೊಡ್ತೀವಿ. ಮಾಡೋನೇನ್ರಿ ವ್ಯಾಪಾರ?
ಏ, ನನಗೂ ನಿನ್ನ ಎಣ್ಣೆ ಬೇಕಂತ ಅನ್ಸಾಕತೈತಿ. ಹಂಗಾದ್ರೆ ಹೆಂಗೈತಿ ತೋರ್ಸ್ ನೋಡು ನಿಂದು ಎಣ್ಣಿ.
ಯಾರಿಗೆ ಬ್ಯಾಡ್ರಿ ನಮ್ಮ ಎಣ್ಣೆ? ನೋಡ್ರಿ, ಯಾರಿಗೆ ಬ್ಯಾಡ್ರಿ ನಮ್ಮ ಎಣ್ಣೆ?
ಹ್ಮ್ ಹ್ಮ್
ತೆಗೀರಿ ನಿಮ್ಮ ಕುಡುಕಿ, ಹಾಕ್ತೀನಿ ನನ್ನ ಎಣ್ಣೆ.
ಅಯ್ಯಯ್ಯಯ್ಯ, ಕುಡುಕಿ ಇಲ್ಲಿ ಯಾಕೆ ತರ್ಲಿ, ಮನ್ಯಾಗ ಬಿಟ್ಟು ಬಂದೀನಿ. ನಿಂದ ಏನಾರ ಇದ್ರ ಹಾಕಿ ಕೊಡು, ನಾಳೆ ನಮ್ಮ ಓಣಿಗೆ ಬಂದಾಗ ಕೊಡ್ತೀನಂತ.
ಏ ಅಂಥವೇನು ನಾವು ಇಟ್ಟಿರೋದಿಲ್ರಿ. ಇದ್ದು ಒಂದು ಡಬ್ಬ್ಯಾಗ ಸೇರ್ ಮಾಪದಿಂದ ನೋಟಕ್ ಮಾಪ್ ತನಕ ಒಂದ ಡಬ್ಬ್ಯಾಗ ಇಟ್ಕೊಂಡು ಅಡ್ಡಾಡ್ತೇವ್ರಿ.
ಹ್ಮ್
ಇರ್ಲಿ ಬಿಡ್ರಿ, ನಿಮ್ಮ ಓಣಿ ಕಡೆನೆ ಬರ್ತೀನಿ, ಅಲ್ಲೇ ಹಾಕ್ತೀನಿ.
ಏನ್ರಿ ಅದು ಹಾಕೋದು?
ಎಣ್ಣೆ ರೀ, ಎಣ್ಣೆ.
ಅಲ್ಲ ಮಲ, ಇದ್ಯಾಂಗ ನಿಂದು ಜೋತಾಡ್ಸು ಹೂವ?
ಹಾ ಅಯ್ಯ ನಂದೇನು ಬಿಡ್ರಿ, ಚಿಲ್ಲರೆ ವ್ಯಾಪಾರ. ಭಾಳ ಕೇಳದವ್ರಿಗೆ ಆಟಾಣೆ, ಈಟ ಬೇಡದವ್ರಿಗೆ ಬಾರಾಣೆ ಅನ್ನಂಗ ಐತಿ ನನ್ನ ವ್ಯಾಪಾರ.
ಅಲ್ಲ ಚಿಲ್ಲರ್ ಹುಡುಗಿ, ಭಾಳ ಐತಿ ಅಂತ ಹೇಳಕ್ ಹೋಗ್ಬೇಡ. ಈ ಪೂರ್ತಿ ಸಟ್ಟದ ರೇಟ್ ಹೇಳು ಏನೈತಿ ಅಂತ.
ಆ ಸಟ್ಟ ಅಂದ್ರೆ ಏನು? ನನ್ನ ಬುಟ್ಟಿನ ಕೇಳಿ ಏನು ಮತ್ತೆಲ್ಲಾನ?
ಬುಟ್ಟಿ ಅಲ್ಲ ಹುಡುಗಿ, ಬುಟ್ಟಿಕ್ಕಿಂತ ನೀ ಮು ನೀ ಇದೆಯಲ್ಲ, ನೀ ಮುಕ್ಕಿದಿ, ಅದಕ್ಕೆ ನಿನ್ನ ಕೇಳ್ದ.
ಹೇ ಯಾಕೋ ನನ್ನ ಸಟ್ಟಾಗ ಕೈ ಹಚ್ಚಾಕ ಬಂದ್ರ ನಮ್ಮ ಅಪ್ಪ ಮೊದ್ಲ ಚಂದಿಲ್ಲ. ಈ ವಿಷಯ ನಮ್ಮ ಅಪ್ಪಗೆ ಏನಾರ ಗೊತ್ತಾಗ್ಲಾರ್ದ ಆಯ್ತು ಅಂದ್ರ ನಿನ್ನ ಎಣ್ಣೆ ಡಬ್ಬಿ ಕಸ್ಕೊಂಡು ಊರಕ್ ಬೀಳಿಸ್ತಾನ, ಹುಷಾರ.
ಅಲ್ಲ ಹುಡುಗಿ, ಅಲ್ಲ ಹುಡುಗಿ, ಈ ಊರ್ ಬಿಟ್ಟು ಹೋಗ್ಬೇಕಾದ್ರ ಬರೋ ಮುಂದ ನಮ್ಮ ತಾಯಿ ಗುಬ್ತಾಯಿಗೆ ಬೇಡ್ಕೊಂಡ ಬಂದಿನಿ, ಜೋಡಿ ಮಾಡ್ಕೊಂಡ ಬರ್ತೀನಿ ಅಂತ.
ಹಾ ಏನಂತ?
ಅಷ್ಟು ಸೂರದನ ನಿಮ್ಮಪ್ಪ?
ಓಯ್ ಸೂರಷ್ಟ ಅಲ್ಲ, ಈ ಊರಿಗೆ ಉರಿ ಹಚ್ಚಿ ಮುಂದಿನ ಊರಿಗೆ ನೀರು ಬೇಡಾಕ ಹೋಕನ. ಈ ಊರಾಗ ಏನ ಕಾರ್ಬಾರ್ ಇದ್ರು ನಮ್ಮ ಅಪ್ಪಂದ
ಅಂದ್ರೆ ನಿಮ್ಮ ಅಪ್ಪಂದು ಬೆಂಕಿ ಹಚ್ಚು ಕೆಲಸನ ಐತಿ ಅಂದಂಗಾತು.
ಬೆಂಕಿ ಹಚ್ಚದ್ನು ಮಾಡ್ತಾನ, ಆರ್ಸದ್ನು ಮಾಡ್ತಾನ, ಅಂತ ಪ್ರಸಂಗ ಮಾತ್ರ ಕಿತ್ತು ಸೂಡ್ನು ಕಟ್ತಾನವ.
ಕೊಳ್ಳಿ ಬಾಯಾಗ ಹೋಗ್ಕಾನ.
ಹಾ
ನೋಡು ಹುಡುಗಿ, ನೀ ಹ್ಞೂ ಅಂದ್ರ ನಿನ್ನ ಕೊರಳಿಗೆ ತಾಳಿ ಕಟ್ಟಿ ನಮ್ಮೂರು ಗುಬ್ತಾಯಿ ಜಾತ್ರಿ ತೋರಿಸದಿದ್ರ ಗಾಣದ ಎಣ್ಣೆ ಮಾರು ಕವಿನ ಅಲ್ಲಂತ ತಿಳಿಯ ಹುಡುಗಿ.
ನಾ ಹ್ಞೂ ಅಂದ್ರ ತೋರಿಸ್ತಿದ್ರ ಬಾಯಿಲೆ
ಹೊಡಿ ಹೊಡಿ.
ಯಬ ಎಬ್ಸಾಕ ಬಂದಿನ ತಡಿಯೋ ಮರ. ಈಗ ಎಬಸ್ರಿ ಎದ್ದು ಓಡ್ ಹೋಗ್ಕಾರ ಅವ್ರು. ಅಲ್ಲ ನಂಗ ಮದ್ವಿ ಆಗು ಮದ್ವಿ ಆಗಂತ ಹೇಳಾಕತ್ತಲ್ಲ, ನಾ ಲಗ್ನ ಆಗಾಕ ನಿನ್ನ ಹತ್ರ ಕ್ಯಾ ಹೇ?
ಅಲ್ಲ ಹುಡುಗಿ, ಅದಕ್ಕೆ ಯಾಕೆ ವಿಚಾರ ಮಾಡ್ತಿ?
ಹ್ಞೂ
ಮೂರು ತಿಂಗಳದಾಗ ಮುಂದೆ ತರ್ತೀನಿ
ಏನ?
ಹೊಟ್ಟಿ.
ಹ್ಞೂ ಮುಂದ
ಅಷ್ಟೇ ಯಾಕ ಮುಗಿಲಿ ಚಂದಪ್ಪನ ತೋರಿಸ್ತೀನಿ.
ಎಲ್ಲದ ನಾವು ಹುಸ್ಸೊಳೆ ಮಗ.
ಇಲ್ಲ ನಿನ್ನ ಮಮ್ಮಿ ಮಾಡಿ ಬಿಡ್ತೀನಿ ಚಿನ್ನ. ಇನ್ನು ಏನು ಬೇಕು?
ವೆರಿ ಸಿಂಪಲ್, ಮುಂದೆ ಕೂತವ್ರು ಮಮ್ಮಿ ಮಾಡ್ತಾರ, ಸೂರ್ ನೀವು ಒಬ್ಬನೇ ಅದೇನೆ ಮಮ್ಮಿ ಮಾಡವ.
ಹಂಗಲ್ಲ, ಒಂದೇ ತಾಸ್ನಾಗ ಮಮ್ಮಿ ಮಾಡ್ಬೇಕು.
ಏಯ್ ಬಾ ನಡೆ. ಅದು ಹಂಗಲ್ಲ, ಏನ ಇದ್ರು ಖಟಕ್ ರೊಟ್ಟಿ ತಿಂದ್ರ ಸಪ್ಪಳ ಆಗಿರಬಾರ್ದು, ಲವ್ ಮಾಡಿದ್ರು ನಾವು ಮಕ್ಕಳಾಗಿರ್ಬಾರ್ದು, ಹಂಗ ಲವ್ ಮಾಡ್ಬೇಕ. ಇದ ಹುರುಪ್ನಾಗ ಹೊಡಿ ಆಯ್ತ.
ಹೊಡೆಯೋ ಪಂಕ.
ನಡುವೂರಾಗ ಕಡದರ ಕಡಲಿ ತರತೀನಿ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾದನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಯಾವಾದ್ರಿಂದ ಹಸಿ ಹಣ ತಂದ್ರೆ ಕುಣೋದರ ಕುಣಿತಿತ್ತದು.
ನೀರಾರು ಕೂಡ್ರಿ ಆ ಮಕ್ಕಳ ಸತ್ತಗಿತ್ತೀರಿ. ಯವ್ವ ಮಗಳ ಮಾಲಾಸಿರಿ, ಎಲ್ಲಿ ಹೋಗಿದ್ವಿ? ಇವು ನವ್ನ ಮುಂಜಾನೆ ಹಿಡಿದು ಸಾವ್ಕಾರ ಕಾಟ, ಸಂಜೆಕ್ ನನ್ನ ಮಗಳ ಕಾಟ. ಎಲ್ಲಿ ಹೋಗಿರ್ಬೇಕಂತೀರಿ? ಇವು ನಾವು ಇವತ್ತೇನಾರೇ ನನ್ನ ಕೈಯಾಗ ಸಿಗಲಿ, ಆಕೆ ನಾವ್ನ ಹೊಳೆಗೆ ಹೋಗಿದ್ ಬಿಡ್ತೀನಿ ರೀ. ಅಲ್ರಿ, ಇರೋದು ಒಂದ ಕೂಸ, ಹಂಗೆ ಮಾಡೋದು ಬ್ಯಾಡ್ರಿ. ಇಲ್ಲ ಇವು ನವ್ನ ಇವು ಯಾವತ್ತ ಅಮೇರಿಕ ಸಿನಿಮಾ ಗುಬ್ಬ್ಯಾಡ್ದಾಗೆ ಸುರು ಹಚ್ಕೊಂಡ್ಬಿಟ್ರ. ಅಲ್ರಲ್ಲೇ, ಇದು ಗುಬ್ಬ್ಯಾಡ್ ಮಾಡ್ರಿ ಏನು ಅಮೇರಿಕ ಮಾಡ್ರಿ? ಏನು ಬಿಡ್ತೀರಿ ಏನು ಶಂಕರ ಪೂಜಾರಿ ಜಿ ಸಿ ತೊಗೊಂಬತ್ತೀರಿ ಆ ಮಕ್ಕಳೇ?
ಯಪ್ಪ.
ಹೇಳವ್ವ ಹೇಳ, ಚಲೋ ಅಲ್ಲಿ.
ಪಪ್ಪ, ನಾ ಬ್ಯಾಡ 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 ಅಂದ್ರು ಅವ ಅದಾನಲ್ಲ, ಸ್ವಲ್ಪ ಸ್ವಲ್ಪ ಮಾಡ್ತೀನಂತ ಈ ನಮ್ಮನೆ ದಮ್ ಹತ್ತದಂಗ ಮಾಡ್ಯಾನ ನೋಡು.
ಹಾ, ಏನ್ ಮಾಡ್ತೀನಿ ಅಂದ್ಬೆ?
ಅದ ಯಪ್ಪ, ಅದ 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 ಅದ
ಅದ ಅಂದ್ರೆ ಏನು?
ಪ್ರೀತಿ ಪ್ರೀತಿ ಮಾಡ್ತು.
ಮೇಡಮ್ ಮಾರ
ಗುರುವೇ
ಹೇಳ್ರಿ ಸರ್.
ಏನ್ ಚಂದ ಜಾಡಿಸ್ತೀರಿ.
ಅದಕ್ಕ ಕರ್ಸ್ಯಾರ್ರಿ.
ಯಾರ ಸೋಮ ಕುಂದ್ರಿ.
ಏ ಸುಮ್ಮ ಕುಂದ್ರಿ, ನೀವು ಸುಮ್ಮ ಕುಂದ್ರಿ.
ಹ್ಯಾಂಗ್ರಿ ಗುರುವೇ?
ನಿಮ್ಮದಾರ ಹೇಳವಲ್ದು ತಿಂಡಿ, ಅವ್ರದ್ದು ನಮ್ಮದ್ರ ಎಬ್ಸ್ಕೊಂತಿ.
ಎಲ್ಲ ನಿಂಗ ನೋಡಿದಪ್ಪ, ಶೆಟ್ ಸಿಂಗಾರ ಆಗೋರ್ದ ಪಟ್ಟಣ ಹಾಳಾಯ್ತು ಅಂದಂಗಾಯ್ತು. ಮಗಳ, ಈ ಕೆರೆ ತರ ಬಾಯಿ ಮುಚ್ಕೊಂಡ್ ಸೀದಾ ಮನೆಗೆ ನಡಿ.
ಏ ಭಾಳ ಚಂದ ಮಾತಾಡ್ತೀರಿ ಯಜಮಾನ್ರ.
ಹ್ಮ್
ಲೇ ಹಲ್ಕ ನನ್ನ ಮಗನ, ನೀ ಯಾರಪ್ಪ ಮಗನ? ನಾ ಕೆರೆ ತರ ಅಂದಿದ್ದು ನನ್ನ ಮಗಳ ಬಾಯಿಗೆ. ಯಾಕೋ ಮಗನ, ಸಣ್ಣ ಮಗ ತಲೆ ಕಳ್ಸಿ ಹೊಡ್ಕೊಂಡ್ ಹೋಗ್ಬೇಕಂತ ಮಾಡಿದಿ ಮಗನ.
ನೋಡ್ರಿ ಯಜಮಾನ್ರ, ವ್ಯಾಪಾರ ಅಂದ ಮ್ಯಾಗ ಮಾತಾಡೋದು ಕಾತಾಡೋದು ನಡೀದ. ವ್ಯಾಪಾರದಾಗ ಅವ್ರ ಸಾಮಾನ ನಮ್ಮ ಕೈಯಾಗ ಸಿಕ್ಕಿರ್ತಾವ್ರಿ, ನಮ್ಮ ಸಾಮಾನ ಅವ್ರ ಕೈಯಾಗ ಸಿಕ್ಕಿರ್ತಾವ್ರಿ. ಸಿಕ್ಕುದು ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದ್ರಿ ಮಾವನವ್ರ.
ಮಗನ ನಿನ್ನ ಸಾಮಾನ್ ನಿನ್ನ ಬಲೆ ಇಟ್ಕೋ, ಅವ್ರ ಸಾಮಾನ್ ಅವನ ಬಲೆ ಇಡ್ಲಿ. ಮಗಳ ಈ ಸಾಮಾನ್ ಸಾಮಾನ್ ಅಂತ ಮಗ ಒತ್ತಿ ಒತ್ತಿ ಹೇಳ್ತಾನ. ಬೇಡ ಮಗಳ, ಈ ಮಗನ ಸವಾಸ ಬೇಡ, ನಡಿ ಹೋಗೋಣ ಮನೆಗೆ.
ಅಪ್ಪ ಇವ್ರು ಅದಾರಲ್ಲ ಇವರು.
ವಡಪ್ಪ ಕೂಡ ನಿನ್ನ ಅವನ ನಡಿತೇನೆ ಹೇಗತ್ತೆ
ನಡಿಯಪ್ಪ ನಡಿ, ನಿಂದ ಹಸಿದಿರ್ಬೇಕು ಹೊಟ್ಟಿ ಮಾಡ್ ಹಾಕ್ತೀನಂತ.
ಒಯ್ದು ನಿಮ್ಮ ಅಪ್ಪಗೆ ಹಸಿ ಮೆಣಸಿನಕಾಯಿ ಸೀಕರಣಿ ಛಜ್ಜಿ ರೊಟ್ಟಿ ಹೊಡಿಸಿಬಿಡು, ಹಿಡಿಲಿ ಬೆಳತನ ಹೊಳಿದಂಡಿ ಟಾರಾರ ಟಾರಾರ.
ಮಗನ. ಜಾತ್ರೆ ಆಗ್ಯದ ಈಗ, ಸಜ್ಜಿ ರೊಟ್ಟಿ ಎಲ್ಲ ಚಿಕನ್ ಬಿರಿಯಾನಿ ಮಗನ.
ಹೋಲಿ
ನಿನ್ನಂತ ಅಪ್ಪ ಇಲ್ಲ ಬಾಳಲ್ಲಿ ನೀನೇ ಎಲ್ಲ, ನಿನ್ನಂತ ಅಪ್ಪ ಇಲ್ಲ ಬಾಳಲ್ಲಿ ನೀನೇ ಎಲ್ಲ, ನೀನೇ ನನ್ನ ಜೀವ ನೀನೇ ನನ್ನ ಪ್ರಾಣ, ಯಾವ ದೇವ ಬರುವ ಕಣ್ಣು ಎಂದು ನಾನು ಕಾಣೆನೋ. ನಿನ್ನಂತ ಅಪ್ಪ ಇಲ್ಲ ಬಾಳಲ್ಲಿ ನೀನೇ ಎಲ್ಲ. ಹೋಗ್ಬರ್ಲ?
ಹೋಗಿ ಬರ್ತೀಯಾ?
ಹೋಗ್ ಬರ್ತೀಯಾ ಅಂತ ಕೇಳ್ತಿ ಮತ್ತ?
ಹಾಂ,
ಹೋಗ್ ಬರ್ತೀನಿ ಮಾಮ,
ಹೋಗಿ ಬರ್ತೀಯಾ? ಹೋಗಿ ಬಾ,
bye bye,
bye bye.
see you.
ನಡಿತೇ ಏನು ಚಿಡಿಮಿಡಿ ಕುಡೋ ಅಂದೇವ ಬಾ.
ತಿಂಡಿತ್ತಂದ್ರ ಏ ತಿಂಡಿದ್ರ
ಕುಸ್ತಿ ಹಿಡಿತೀರೇನ್ರಿ?
ಕಬಡ್ಡಿ ಆಡೋರ್ನು ತೆಳಗ್ ಬಿದ್ರು ಸೈನ, ಮ್ಯಾಗ್ ಬಿದ್ರು ಸೈನನ. ಕೆಣಕಾಕ ಹೋಗ್ಬೇಡ ತಿಂಡಿ ಫಿಗರ್ ಅದಿನ್ನ. ಅಲ್ಲ ನಮ್ಮ ಅಪ್ಪ ಅದನ್ನ ತಿಟ್ಟು ಹಾರಾಡ ಮಾತಾಡತ್ತೆ ಮಗ ಬಿಟ್ಟು ಹೋಗ ನನಗ.
ನಿಮ್ಮ ಅಪ್ಪ ಹೋಗ್ಯಾನವ. ಅಲ್ಲ ಹುಡುಗಿ, ಹೋಗು ಹೋಗು. ಈ ಕೈಗೆ ಸಿಕ್ಕ ಹಕ್ಕಿ ಬಿಡುವುದಿಲ್ಲ ಈ ಕಣ್ಣಿಟ್ಟ ಕವಿ. ಎಣ್ಣೆ ಬೇಕೇನ್ರಿ ಎಣ್ಣೆ?